ಏನೇ ನಾಗೇಶ
ಸರ್ ನಮಸ್ಕಾರ, ಹೇಳಿ ಸರ್.
ಇದೇನೋ ಪೇಪರ್ ದೊಡ್ಡ ದೊಡ್ಡ ಕೊಡುತ್ತೀಯ, ನಾನು ಮುದ್ದನ್ಮಗಡ ತಂದು ಹೆಚ್ಚೇ ಇಲ್ಲ ಅಂತ. ನಾನು ಇನ್ನು ನಿಮ್ಗೆ ಏನಾರ ಮಾನ ಮರ್ಯಾದೆ ಐತನ್ರಲ್ಲ.
ಯಾರು ಹೇಳಿದ್ದು?
ಪೇಪರ್ ಕೊಟ್ಟಿದ್ದಿಲ್ಲ ನೀನು, ಎಚ್ ಎಲ್ ತಂದ ಇವನು ಅಂತನ.
ಅಲ್ಲ, ಅವರು ಇದ್ದಾಗ ಪ್ರಯತ್ನ ಮಾಡಿದ್ರು ಅಂತ ಪ್ರಯತ್ನ ಮಾಡಿದ್ರು.
ಅವ್ನ ಇನಾಗ್ರೇಷನ್ ಆದ ದಿನ ಅವ್ನು ನಾನು ಸೋತಿದ್ದೆ, ಅವ್ನು ಬಂದು ಕುಂತಿದ್ದ, ಅವ್ನು ಅರ್ಜಿ ಬರ್ತಿದ್ದೆ ನಾನು.
ಅಲ್ಲ, ಫಸ್ಟ್ಗೆ ಸ್ಟಾರ್ಟ್ ಮಾಡಿದ್ರು ಹೋದ್ ಸರಿ ಇದ್ರಲ್ಲ ಅವಾಗ.
ಹೇಯ್ ಹುಷಾರಾಗಿರು.
ಓ, ಅವೆಲ್ಲ ಅವೆಲ್ಲ ನಡೆಯಲ್ಲ ಬಿಡ್ರಿ ಈಗ.
ಹಾ ಹಾ ಕುಂಚಿಟಿಗರ ಬುದ್ಧಿ ಬಿಟ್ಬಿಡ್ರಲ್ಲ ಸ್ವಲ್ಪ, ಅಜ್ಞಾನಿ ಬುದ್ಧಿನ ಕರೆಕ್ಟ್ ಆಗಿರ್ರು.
ಹ್ಮ್
ಕುಂಚಿಟಿಗರ ಬುದ್ಧಿ ಬಿಟ್ಬಿಡ್ರಲ್ಲ ಸ್ವಲ್ಪ, ಅಜ್ಞಾನಿ ಬುದ್ಧಿನ ಕರೆಕ್ಟ್ ಆಗಿರ್ರು.
ಹ್ಮ್
ಗೌಡ್ರಿಗೂ ನಿಮ್ಗೆ ಅಷ್ಟೇ ಡಿಫರೆನ್ಸ್ ಇರೋದು, ಅಜ್ಞಾನಿ ಬುದ್ಧಿ ನಿಮ್ಮವೆಲ್ಲ.
ಅದೇ.
ಅದೇ ಮುದ್ದನ್ ಮಗಡ್ಗೂ ಎಚ್ ಎಲ್ಗೂ ಸಂಬಂಧ ಏನೋ ಹೇಳಲ್ಲ. ಏನೋ ಒಂದು ಅರ್ಜಿ ಬರ್ದವ್ರ ಮಾಡಕ್ಕೆ ಅದು ಲೆಕ್ಕ ಇಲ್ವಾ? ನಮ್ಮನ್ನ ಬಿಸ್ಲಾಕ್ ಕುಂಡ್ರಿಸಿದ್ರ ಅವತ್ತು ಉದ್ದೇಶವಾಗಿ ನಾನು ನಾಯಿ ಕುಂತಂಗ್ ಕುಂತಿದ್ದೆ ಮಾಡ್ಕೊಂಬಂದ್ರು.
ಹ್ಮ್
ಮಾಧುಸ್ವಾಮಿ ಕ್ರಿಮಿನಲ್ ಕೇಸ್ ಹಾಕಿದ್ದ ನನ್ನ ಮೇಲೆ, ಅದು ಎಷ್ಟು ಆಟ ಆಡಿರ್ಬೋದು ನಾನು. ಏ ಆಂಟೋನಿ ಹತ್ರ ಕಣೋ ಅರ್ಜಿ ಮಂಜೂರು ಮಾಡಿಸಿದ್ದು ಬಿಜೆಪಿ ಇರ್ತಾವಲ್ಲ,
ಹೌದೌದು, ಆಡಿದ್ರೆ.
ಇದಕ್
A K
ಅದೇ.
ಹೋಗಿದ್ದು ಮೂವತ್ತು ಹೋಗಿದ್ದ ಆಲೆ ಇವನು ಪಡಿಕರ್ರು.
Antony defence minister. ಹಾ, ಪಡಿಕರ ಎಲ್ಲ ತಗೊಂಡೋಗಿದ್ದ ಇದಕ್ಕೆ.
ಆಮೇಲೆ ಯಡಿಯೂರಪ್ಪ ಕರ್ಕೊಂಡು ಮಾಡ್ಕೊಂಡ್ ಬಂದಿದ್ದು.
ಹೌದು ಹೌದು.
ಯಡಿಯೂರಪ್ಪ ಏನ್ ಮಾಡ್ತಾನೆ, ಇನ್ನೆಲ್ಲೂ ಹೇಳ್ಬೇಡ ಹಂಗಂತ, ನಾ ಮುದ್ದನ್ ಮಗಳು ಮಾಡ್ದ ಅಂತ.
ಆಯ್ತು ಆಯ್ತು.
ಹಾ, ಹುಷಾರಾಗಿರು.
ಹೌದೌದು.
ಎಚ್ ಎಲ್ನವರು ನಾನು ಬಿಸ್ಲ ಕುಂಡ್ರಿಸಿದ್ರು ಅವತ್ತು. ಮುದ್ದನ್ ಮಗಳಿಗೆ ಯಾರು ಮಾಡ್ತಾನಲ್ಲ ಅವ್ನ ಕೇಳಿ, ಅಂದ್ರೆ ಒಂದು ಯಾವ್ದಾರ ಒಂದು ರೋಡ್ಗೆ ಒಂದು ಯಾವ್ದಾರ ಗೊಬ್ಬರ ಹಾಕಿದ್ರೆ ತೋರ್ಸು.
ಏನೋ ಒಂದ್ಸರಿ ನಿಮ್ಗೂ ಚಾನ್ಸ್ ಕೊಟ್ಟಾರಿ, ಈಗ ಅವ್ರಿಗೆ ಕೊಡ್ರಿ ಅತ್ತ ಪಾಪ ಹೋಗ್ಲಿ.
ಹಾ ಹಾ ಹೋಗ್ ಬಾ, ನಮ್ಗೆ ಹೊಡಿತಾನೆ ನೀನು.
<laughs>
ಒಳ್ಳೆ ಗಿರಾಕಿ ಇಲ್ಲ, ಎಲ್ಲ ಕೆಟ್ಟ ಭಾಷೆ ಉಪಯೋಗಿಸಿ.
ನಾವು ಬಿಜೆಪಿನ ಸೋಲಿಸ್ಬೇಕು, ಬಿಜೆಪಿ ಸೋಲಿಸ್ಬೇಕು.